ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನೆರೆ ಸಂತ್ರಸ್ತರ ಪರಿಹಾರ ನಿಧಿಗೆ ಸಾಕಷ್ಟು ಜನರು ಸಹಕಾರ ಮಾಡಬೇಕಾಗಿತ್ತು. ಆದರೂ ಕೂಡ ಇಂದು ಕೂಡ ಲಯನ್ಸ್ ಕ್ಲಬ್ದವರಾಗಲಿ ಅಥವಾ ಸ್ವಯಂ ಸೇವಾ ಸಂಸ್ಥೆಗಳಾಗಲಿ ಮುಂದೆ ಬಂದಿಲ್ಲ. ಈ ಹಿಂದೆ ಒಂದು ಕಾಲಿತ್ತು, ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ರೋಟರಿ ಕ್ಲಬ್ಗಳು, ಲಯನ್ಸ್ ಕ್ಲಬ್ಗಳು, ಎಲ್ಲ ಕ್ಲಬ್ಗಳು ನೆರೆ ಸಂತ್ರಸ್ತರ ಪರಿಹಾರವನ್ನು ಕೊಡ್ತಾಯಿದ್ರು. ಅಲ್ಲಿ ಹೋಗಿ ಭೇಟಿ ಆಗ್ತಾಯಿದ್ರು, ಫೋಟೋಗಳಂತೆ ಇದು ಕೊಡ್ತಾಯಿದ್ರು. ಆದರೆ ಈಗ ಕೇವಲ ಸರ್ಕಾರ ಗಂಜಿ ಕೇಂದ್ರಗಳನ್ನು ಮಾಡಿದೆ. ನಂತರ ಕೇವಲ ಕೆಲವು ಶಾಸಕರು, ಆ ಭಾಗದ ಶಾಸಕರು ಸಹಾಯವನ್ನು ಮಾಡ್ತಾಯಿದ್ದಾರೆ. ಅದು ಸರ್ಕಾರದ ಸಹಾಯ ಮಾಡ್ತಾಯಿದ್ರು ಅಥವಾ ತಮ್ಮ ಸ್ವಂತ ಖರ್ಚಿನಿಂದ ಸಹಾಯ ಮಾಡ್ತಾರೋ ಗೊತ್ತಾಗಿಲ್ಲ. ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಹೊದಿಕೆಯನ್ನು ಕೊಟ್ಟರು ಗಂಜಿ ಕೇಂದ್ರಕ್ಕೆ ಹೋಗಿ. ನಂತರ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆದರೆ 4 ಸಲ ಆಯ್ಕೆಯಾದಂಥ ರಾಯಬಾಗ್ ಶಾಸಕ ಐಹೊಳೆ ಏನೂ ಮಾಡ್ತಾನೆ ಇಲ್ಲ. ಕೇವಲ ಸರ್ಕಾರದ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಕಾಲ ಕಳೀತಾ ಇದ್ದಾರೆ. ಹೀಗೆ ಮಾಡಬಾರ್ದು, ಅವರು ಕೂಡ ಸಹಾಯವನ್ನು ಮಾಡಬೇಕು. ಮತ್ತು ಲಯನ್ಸ್ ಕ್ಲಬ್ದವರು ಮತ್ತು ರೋಟರಿ ಕ್ಲಬ್ದವರು ತ್ವರಿತವಾಗಿ ಆ ಗಂಜಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅವ್ರಿಗೇನು ಬೇಕು ಅದು ಸಹಾಯವನ್ನು ಮಾಡಲೇಬೇಕಾಗಿದೆ. AC ಅವರು ಮತ್ತು ತಹಶೀಲ್ದಾರರು, DC ಅವರು ಹೆಚ್ಚಿನ ಅನುದಾನವನ್ನು ತಂದು ಈ ಕೇಂದ್ರಗಳನ್ನು ಅತ್ಯುತ್ತಮವಾಗಿ ಮಾಡಬೇಕಾಗಿದೆ. ಗಂಜಿ ಕೇಂದ್ರದ ಹೆಸರನ್ನು ಬದಲು ಮಾಡಿಕೊಂಡು ಅದನ್ನು ಸಹಾಯ ಕೇಂದ್ರ ಅಂತ ಮಾಡಬೇಕು. ಗಂಜಿ ಕೇಂದ್ರದ ಅಷ್ಟೊಂದು ಆ ಹೆಸರು ಸೂಕ್ತ ಅಲ್ಲ, ಅದನ್ನೇ ಸಹಾಯ ಕೇಂದ್ರ ಅಂತ ಬದಲಿಸಬೇಕಾಗ್ತದೆ. ನಂತರ ಮುಖ್ಯಮಂತ್ರಿಗಳು ಕೂಡ ಈ ನೆರೆ ಸಂತ್ರಸ್ತರ ಪರಿಹಾರ ನಿಧಿಗೆ ಹೆಚ್ಚು ಅನುದಾನವನ್ನು ತ್ವರಿತವಾಗಿ ಬಿಡುಗಡೆ ಮಾಡಲೇಬೇಕು. ಈ ಹಿಂದೆ ಅಥಣಿ ತಾಲೂಕಿನಲ್ಲಿ 27 ಹಳ್ಳಿಗಳಿಗೆ ಏನು ಕೊಡಬೇಕಾದ ಅನುದಾನ ಕೊಟ್ಟಿಲ್ಲ. ಚಿಕ್ಕೋಡಿ ತಾಲೂಕಿನಲ್ಲಿ ಕೂಡ ಅದೇ ಆಗಿದೆ. ಹಾಗಾದರೆ ಎಲ್ಲೆಲ್ಲಿ ಏನೇನು ಪರಿಹಾರ ಕೊಡಬೇಕಾಗಿ ಗಂಜಿ ಕೇಂದ್ರಗಳು ಯಾವ ರೀತಿ ನಡೀತವೆ ಅದನ್ನು ನೋಡೋಣ. ನಂತರ ನದಿಗಳು ತುಂಬಿ ಉಕ್ಕಿ ಹರಿತಾ ಇದೆ. ಈ ವರ್ಷ ವಿದ್ಯುತ್ ಸಮಸ್ಯೆ ಉಂಟಾಗೋದೇ ಇಲ್ಲ. ಕಳೆದ ವರ್ಷ ಏನು ಮಳೆ ಬಿದ್ದಿರಲಿಲ್ಲ, ಈ ಸಲ ಭಾರಿ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ನಂತರ ಸಾಕಷ್ಟು ನೀರಿನ ಅಭಾವವನ್ನು ನೀಗಿಸಿದ ಅಂತ ಹೇಳ್ಬೋದು. ರೈತರ ಏನು ಮುಖದಲ್ಲಿ ಮಂದಹಾಸ ಮೂಡಿದೆ. ನಂತರ ಅನೇಕ ಗಂಜಿ ಕೇಂದ್ರಗಳಲ್ಲಿ ಏನು ವ್ಯವಸ್ಥೆ ಇದ್ದರೂ ಕೂಡ ಅತ್ಯುತ್ತಮ ಅಂತ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಸರ್ಕಾರವನ್ನು ಅವರು ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಬರಲಿಕ್ಕೆ ಅನಿಸ್ತಾ ಇದ್ದಾರೆ. ಕೃಷ್ಣಾ ನದಿ ತೀರದಲ್ಲಿ ಪ್ರತಿ ವರ್ಷ ಇದೇ ಕತೆ, ಇದೇ ಹಾಡು.
ಸರ್ಕಾರ ಇದರ ಕಡೆ ಹೆಚ್ಚು ಗಮನವನ್ನು ಹರಿಸಬೇಕು ಮತ್ತು ಹೆಚ್ಚು ಸಹಾಯವನ್ನು ಮಾಡಬೇಕಾಗಿದೆ. ಹಾಗಾದರೆ ನದಿಗಳು ಎಲ್ಲೆಲ್ಲಿ ಹರಿತಾವೆ, ತುಂಬಿ ತುಳುಕ್ತಾ ಇದೆ. ಈ ವರ್ಷ ಮಾತ್ರ ರೈತರ ಮುಖದಲ್ಲಿ ಸಂತೋಷ ಮೂಡಿದೆ. ಈ ನೆರೆ ಸಂತ್ರಸ್ತರ ಪರಿಹಾರ ಹೆಚ್ಚಿನ ಪ್ರಮಾಣದಲ್ಲಿ ಒದಗಿಸಬೇಕಾದ್ದು ಎಲ್ಲರ ಕರ್ತವ್ಯ.
ಹಲೋ.
ಸರ್ ನಮಸ್ತೆ ಸರ್.
ನಮಸ್ಕಾರ ಪಕ್ಕು, ಅಲ್ಲಿ ಎಲ್ಲಿ ಜಾಕ್ವಿಲ್ದಾಗ ಇದೀರಾ?
ಹ್ಞೂ ಸರ್, ಜಾಕೂರ್ನಲ್ಲಿ ಇದ್ದೀರಿ ಸರ್.
ಊಟದ್ದು?
ಐತೆ ಅದ ಸರ್, ಎಲ್ಲ ಕಾಯಿಪಲ್ಯ ಅದೆಲ್ಲ ಐತ್ರಿ ಸರ್, ರೇಷನ್ ಎಲ್ಲ ತಂದೀವಿ ಸರ್, ಕೊಟ್ಟು ಕಳ್ಸಿದಾರೆ ಸರ್.
ಅಲ್ಲೇ ಅಡುಗೆ ಅಲ್ಲೇ ಮಾಡ್ತಾರೇನ?
ಹ್ಞೂ ಸರ್, ಇಲ್ಲೇ ಮಾಡ್ತೀವಿ ಸರ್.
ಎಷ್ಟು ಮಂದಿ ಅಲ್ಲಿ?
ಸರ್ ಇಲ್ಲಿ ನಾವು ಅಥಣಿ ಇತರವ್ರು ಇಬ್ಬರು ಮಂದಿ ಇದ್ದೀವಿ ರೀ.
ಹಾಂ.
ಸಕೊಂಡಟ್ಟಿ ಪಂಚಾಯತಿದವ್ರು ಒಬ್ರು ಅದಾರೆ ಸರ್.
ಮೂರು ಮಂದಿ ಇದಾರೇನ?
ಮೂರು ಮಂದಿ ಇದ್ದೀರಿ ಸರ್. ಹಾಂ, ಒಟ್ಟಿಗೆ ಮೂರು ಜನ ಇದ್ದೀರಿ ಸರ್.
ಲೈಟಿದ ವ್ಯವಸ್ಥೆ ಐತಲ್ಲ ಅಲ್ಲಿ?
ಐತೆ ಸರ್, ಎಲ್ಲ ಐತೆ ಸರ್.
ರೇಷನ್ ಅದು ಮತ್ತೇನು ಬೇಕನ?
ಐತೆ ಸರ್. ಈಗ ಅದ ಕುಮಾರ್ ಸರು ಸರ್ ಅದೆಲ್ಲ ಕೇಳ್ಕೊತಾ ಇದಾರೆ ರೀ. ರವಿ ಅಧ್ಯಕ್ಷರು ಅದಾರ ರೀ, ಚನ್ನಪ್ಪನ ಅಧ್ಯಕ್ಷರು ಅವರು ಎಲ್ಲ ಕೇಳ್ಕೊತಾ ಇದಾರೆ ಸರ್.
ಹಾಂ.
ಬೇಕಾದ ಕೂಡಲೇ ನಿಮ್ಗೆ ಯಾವಾಗ ಬೇಕಾಗ್ತೈತೆ ಹೇಳ್ರಪ್ಪ, ಅವಾಗ ಅವಾಗ ನಿಮ್ಗೆ ಮುಟ್ಸೋ ವ್ಯವಸ್ಥೆ ಮಾಡ್ತೀವಿ ಅಂತಂದಾರೆ ಸರ್.
ಸರಿ. ಚಾರ್ಜರ್ ಐತೇನು ಮೊಬೈಲ್ದು? ಇಲ್ಲ?
ಹಾಂ, ಅದಾವ್ರಿ ಸರ್, ಎಲ್ಲ ಅದಾವ್ರಿ ಸರ್.
ಮೊಬೈಲ್ ಚಾರ್ಜರ್ ಐತಲ್ಲ?
ಹ್ಞೂ ಐತೆ ಸರ್.
ಚಾರ್ಜ್ ಇಳಿಲ್ಲ ಅಂದಂಗೆ ನೋಡ್ಕೊತೀರಿ. ಆಮೇಲೆ ಅವ್ರು ನಿಮ್ಗೇನು ಸಮಸ್ಯೆ ಆಕೈತೆ ಅದನ್ನ ಫೋನ್ ಮಾಡಿರಿ ಅಲ್ಲಿಂದನ.
ಹ್ಞೂ ಸರ್.
ರೇಷನ್ ಇಡೋದು ಸಾಕೈತೆ ನಿಮ್ಗೆ ಅಲ್ಲಿ ಒಳಗೆ?
ಸರ್ ಇನ್ನೂ ಇನ್ನೂ 5-6 ದಿನ ಮ್ಯಾಲೆ ಹೋಗ್ತೈತೆ ಸರ್, ಅಷ್ಟು ರೇಷನ್ ಐತೆ ಸರ್.
ಆಯ್ತು, ಐದಾರು ದಿನ ಆದ್ರೆ ಇಳಿತೈತೆ ಹೇಳ್ರಿ, ಏನು ತೊಂದ್ರೆ ಇಲ್ಲ.
ಹ್ಞೂ ಸರ್.
ಏನು ಸಮಸ್ಯೆ ಇದ್ರೆ ಗುಡಿ ಮನಿಗೆ ಫೋನ್ ಮಾಡಿರಿ ಅಶೋಕ್ ಬೇಕಾರೆ ಇವ್ ಫೋನ್ ಮಾಡಿರಿ.
ಹ್ಞೂ ಸರ್.
ಓಕೆ.
ಹ್ಞೂ ಸರ್.
ಓಕೆ.
ಹ್ಞೂ ಸರ್.
ಆರೋಗ್ಯ ಸರಿ ಐತಲ್ಲ ಎಲ್ಲರದ್ದು? ಏನು ತೊಂದರೆ ಇಲ್ಲ?
ಹಾಂ, ಏನಿಲ್ಲ ರೀ ಸರ್, ಎಲ್ಲರೂ ಆರೋಗ್ಯ ಸರಿ ಐತೆ ಸರ್.
Okay, okay.
ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.